Lions Club of Belagavi ಹಾಗೂ ಕಪಿಲೇಶ್ವರ್ ಮಂದಿರದ ಕಮಿಟಿ ವತಿಯಿಂದ ಏಪ್ರಿಲ್ ಹದಿನೈದರಿಂದ ಏಪ್ರಿಲ್ ಇಪ್ಪತ್ತೇಳರವರೆಗೆ ಭಗವದ್ಗೀತೆ ಶ್ಲೋಕ ಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ಸೋಮಶೇಖರ್ ಚುನದ್ ಹೇಳಿದರು. ಭಾನುವಾರ ಕಪಿಲೇಶ್ವರ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಮಕ್ಕಳಿಗೆ ಶ್ಲೋಕಗಳ ಶಕ್ತಿ ಹಾಗೂ ಅದರಿಂದಾಗುವ ಲಾಭಗಳನ್ನು ತಿಳಿಸಿಕೊಡುವ ಪ್ರಯತ್ನ ಮಾಡಲಾಗುತ್ತಿದೆ. ನಮ್ಮ ಸಂಸ್ಕಾರ, ಆಚಾರ ವಿಚಾರದ ಬಗ್ಗೆ ಇಂದಿನ ಯುವ ಪೀಳಿಗೆ ತಿಳಿಸಿಕೊಡಲಾಗುವುದು ಎಂದರು.
ಆ, ನಮ್ಮ ಈ Lions Club of Belgaum, Leo Club of Belgaum ಮತ್ತೆ ನಮ್ಮ ಸಹೋದರರಾದ ಈಗ ಈ ಕಾರ್ಯಕ್ರಮಕ್ಕೆ ಆ, ಜೋಡಿಯಾಗಿ ಬಂದ ಆ, ಕಪಿಲೇಶ್ವರ ವಿಶ್ವಸ್ತ ಮಂಡಳದಿಂದ ಅಧ್ಯಕ್ಷರಾದ ಆ, ಅಧ್ಯಕ್ಷರು ಅವ್ರಿಗೆ ನನ್ನ ಧನ್ಯವಾದಗಳು. ಈ ಕಾರ್ಯಕ್ರಮದ ವಿಶೇಷತೆ ಏನಂದರೆ, ನಮ್ಮ ಈ ಹೊಸ ಪೀಳಿಗೆಗೆ ಆ, ಅವರಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಮತ್ತೆ ಇದರ ಬಗ್ಗೆ ಹೇಳಲಿಕ್ಕೆ ಭಗವದ್ಗೀತೆ shloka competition ಅನ್ನು ನಾವು ಮಾಡ್ಕೊಂಡಿದ್ದೇವೆ. ಇದರ ಉದ್ದೇಶ ಅಂದ್ರೆ ನಮ್ಮ ಹುಡುಗರಿಗೆ ನಮ್ಮ ಸ ನಮ್ದು ಸ್ಪಿರಿಟ್, ನಮ್ದು ಶ್ಲೋಕಗಳಿಂದ ಎಷ್ಟೊಂದು ಪವರ್ಫುಲ್ ಇದಾವ, ಅದನ್ನು ಅಧ್ಯಯನ ಮಾಡೋದ್ರಿಂದ ಅವರ ಮನಸ್ಸು ಪರಿವರ್ತನೆ ಆಗುತ್ತದೆ. ಒಳ್ಳೆಯ ಜೀವನವನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ಸಹಾಯ ಆಗುತ್ತೆ. ಅದರಿಂದ ನಮ್ಮ ಸಮಾಜಕ್ಕೆ ಒಳ್ಳೇದಾಗುತ್ತದೆ. ಒಳ್ಳೆಯ ದೃಷ್ಟಿಯಿಂದ ಅದನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರ ಪಾಲಕರದ್ದು ಅಷ್ಟೇ ಜವಾಬ್ದಾರಿ ಆಗಿದೆ.
ಪೋಷಕರು ತಮ್ಮ ಮಕ್ಕಳಿಗೆ ಶ್ಲೋಕಗಳ ಸಂಸ್ಕಾರ ಕಲಿಸಿಕೊಡಲು ಮುಂದಾಗಬೇಕು. ದೇವಸ್ಥಾನದಲ್ಲಿ ಈ ಸ್ಪರ್ಧೆ ಆಯೋಜಿಸುವ ಉದ್ದೇಶ ಎಲ್ಲ ಯುವಕರು ದೇವಸ್ಥಾನಕ್ಕೆ ಆಗಮಿಸಬೇಕು ಎನ್ನುವುದಾಗಿದೆ. ಎಲ್ಲ ಪೋಷಕರು ತಮ್ಮ ಮಕ್ಕಳಿಗೆ ಶ್ಲೋಕ ಸ್ಪರ್ಧೆಗೆ ಕಳುಹಿಸಿಕೊಡಬೇಕೆಂದರು. ಇಸ್ಕಾನ್ ಗುರುಗಳಾದ ವಲ್ಲಭ್ ಗುರೂಜಿ ಮಾತನಾಡಿ, ನಮ್ಮ ಸಮಾಜದಲ್ಲಿ ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕಲಿಸಿಕೊಡಬೇಕು. ನಮ್ಮ ಮಕ್ಕಳು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಬಾರದೆಂದು ಎಲ್ಲಾ ಪೋಷಕರು ಬಯಸುತ್ತಾರೆ. ಮಕ್ಕಳಿಗೆ ಒಳ್ಳೆಯ ವಿಚಾರ, ಭಗವದ್ಗೀತೆಯ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಬೇಕು ಎಂದು ಕರೆ ನೀಡಿದರು.
हम में से कितने लोग चाहते हैं कि हमारे जो बच्चे हैं ये अच्छे गुण वाले हों, चरित्र अच्छा हो? तो देखिए, हम कोई हमें से कोई नहीं चाहेगा कि कोई क्रिमिनल बने, कोई रेपिस्ट बने, कोई चोर बने, हाँ, थीफ बने, कोई नहीं चाहेगा। हम चाहेंगे कि उनके अंदर अच्छे गुण डेवलप हों, जैसे कि सहिष्णुता, सत्यता, दया, हाँ, धार्मिक धर्म अनुशीलनता। ये सब अच्छे गुण कहाँ से डेवलप होंगे? जब हम अच्छे शास्त्रों को, अच्छे विचारों को उनके अंदर देंगे। और हमारे जो वेद हैं, वेदों का सबसे जो सार है भगवत गीता है।
Vinod Kolkar, K M M Kannada news, Belagavi.